ಆಹಾ, ಬಜ್ಜಿನ ಗಮ್ಮನಕಂತ ನೋಡು, ಯಾವಾಗ ತಿಂದೇನ ಬಿಟ್ಟೇನೆ ಅನ್ಸಾಕತ್ತತಿ. ಅಂತೂ ಇಂತೂ ಬಜ್ಜಿ ಮಾಡೀನಿ, ಒಂದಿಟ್ಟು ಚಾ ಕಾಸಿ ಬಿಡೋಣ. ಬಿಸಿ ಬಿಸಿ ಚಾ ಜೊತೆ ಕರ್ರಂ ಕುರುಂ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ ಮಸ್ತಕ್ಕವು. ಚಾ ದಬ್ರಿ ಇಲ್ಲೇ ಇಟ್ಟಿದ್ನಲ್ಲ.
ಕಲವ
ಯಾವಕ್ಕೆ ಬಂದ್ಲಲ್ಲ?
ಏನ್ ಮಾಡತ್ತೀಯ ಕಲವ?
ಏ ಜಯಕ್ಕ, ಬಾರ ಜಯಕ್ಕ.
ತಗೋರ್ವಾ ಕಲವ ನಿನ್ ಲಟ್ಟನ್ಗಿ. ಅದು ನನ್ನ ಲಟ್ಟಣಿ ಮುರಿದ ತಂತ ಇಸ್ಕೊಂಡು ಹೋಗಿದ್ನಲ್ಲ, ಇವ ಮೊನ್ನೆ ಕೊಡ್ಬೇಕನ್ನಿ, ಹಾರಿದ ಗದ್ದಲ್ದಾಗ ಕೊಡಾಕ ಆಗ್ಲಿಲ್ಲ. ನಮ್ಮ ಅತ್ತಿಗೊಂದು ಆರಾಮಿಲ್ಲಲ್ಲ ಕಲವ, ಹಂಗಾಗಿ ಎಲ್ಲಿ ಬರಾಕ್ ಪುರ್ಸೊತ್ ಸಿಗ್ವಲ್ ನೋಡ್ ನನಗ. ಈಗ ತೊಳ್ಯಾಕತ್ತಿದ್ನೆ ಚಪಾತಿ ಮಾಡಿ, ಹ್ಮ್ ಕೊಟ್ಟ ಬಂದ್ರ ಅತ್ತಡಿ ಅಂತೇಳಿ ಕೊಡಾಕ್ ಬನ್ನಿ. ಪಾಪ ಮತ್ ನೀನು ಚಪಾತಿ ಅದು ಮಾಡ್ತಿರ್ತೀಯ, ಬೇಕಾಕತ್ತೆ, ಅದಕ್ಕೆ ಕೊಟ್ಟು ಹೋದ್ರಾತಂತ ಬನ್ನಿ ನೋಡು. ತಗೋರ್ವಾ ಲಟ್ಟನ್ಗಿ.
ಏ ಲಟನ್ಗೆ ತಂದೆನ ಜಯಕ್ಕ, ಚಲೋ ಆತ್ ತಗೋ. ನಾನು ಸಂಜೆ ಮುಂದೆ ಚಪಾತಿ ಮಾಡಾಕಿದ್ನಿ, ಕೇಳಾಕ್ ಬರ್ಬೇಕಂತ ಮಾಡಿದ್ನೆ ನಿಮ್ಮ ಮನೆಗೆ. ಸಂಜೆ ಮುಂದೆ ಹೋದ್ರ ಆತ್ ಬಿಡು ಅಂತ ಸುಮ್ಮನೆ ಆಗಿದ್ನಿ. ನೀನ ತಂದೆನ, ಚಲೋ ಆತ. ಮತ್ ನಿನಗ ಜಯಕ್ಕ ಲಟನ್ಗೆ ಮುರ್ದ ತನ್ನಕತ್ತಿದ್ದೆಲ್ಲ, ಹೊಸ ತಗೊಂಡೇನ?
ಏ ಇಲ್ಲೇವ, ಹೊಸ ತಗೊಂಡಿಲ್ಲ. ನಾನು ಪೇಟೆ ಕಡೆ ಹೋಗಾಕ ಟೈಮ್ ಸಿಕ್ಕಿಲ್ಲ ನನಗ. ಅದೇ ಇವ ನಮ್ಮ ಅತ್ತಿಗೆ ಆರಾಮಿಲ್ಲ ಅನ್ನಲ್ಲ, ಹ್ಞೂ ಎಲ್ಲಿ ಹೋಗಾಕ ಪುರ್ಸೊತ್ತ ಸಿಕ್ಕಿಲ್ಲ, ಹಂಗಾಗಿ ತಗೊಂಡಿಲ್ಲ. ಅದೇ ಹಿಂದಿನ ಮನಿ ಸುಮ್ಮ ಅದಾಳಲ್ಲ ಸುಮ್ಮವ್ವ, ಆಕೆ ಕಡೆ ಇಸ್ಕೊಂಡನಿ, ಅವ್ರ ಮನ್ಯಾಗ ಯಾಡದಾವಂತ.
ಹೌದನ, ಯಾರ್ದಾವಂತನ? ಹ್ಮ್ ಚಲೋ ಆತ್ ಬಿಡಕ್, ಈ ಕಡೆ ಇಸ್ಕೊಂಡೇನ. ಹ್ಮ್ ಹೊಸ ತಗೊಂಡಿಂದ ಹೊಳ್ ಕೊಡಂತೆ ಬಿಡು.
ಆಗಾಕಲ್ಲವ, ನಾ ಎಲ್ಲಿ ಕೊಡಾಕ ಹೋಗ್ಲಕ್ಕ ಈಗ ಹೊಳ್ಳಿ. ಅಯ್ಯಯ್ಯ ಬೆಂಡ್ಲಿ, ನಮ್ಮ ಮನ್ಯಾಗ ಈಗೊಮ್ಮೆ ಅವ್ರ ಮನೆಗೆ ಯಾರ ಬೀಗ್ರು ಬಂದಾಗ ದೊಡ್ಡ ದೊಡ್ಡ ಎರಡು ಗಿಲಾಸ್ ಇಸ್ಕೊಂಡು ಹೋಗ್ಯಾಳ. ಹ್ಞೂ ನಿಂಬೆ ಹಣ್ಣಿನ ಪಾನಕ ಹಾಕಿ ಕೊಡಾಕಂತೇಳಿ. ಅಯ್ಯ ನಮ್ಮ ಮನ್ಯಾಗ ಬರೀ ಸಣ್ಣ ಅದಾವ ವಾಟೆ ಚಾ ಹಾಕಿ ಕೊಡುವಂಥವು, ಪಾನಕ ಹಾಕಿ ಕೊಡುವಂಥವು ವಾಟೆಗಳಿಲ್ಲ, ದೊಡ್ಡ ದೊಡ್ಡ ಗಿಲಾಸ್ ಅಂತ ಹೇಳಿ ಯಾಡ್ ಇಸ್ಕೊಂಡು ಹೋಗಿ ಕಳೆದ ಬಿಟ್ಟಾಳ. ಹೊಳ್ಳಿ ಕೇಳಿರ ಎಲ್ಲೆಲ್ಲಿ ಕೊಡುವಾಳ. ಅದಕ್ಕೆ ನಾನು ಲಟನ್ಗೆ ಇಸ್ಕೊಂಡಕಿ ಅಂತೇಕ ನಾನು ಕೊಡದೇ ಇಲ್ಲ ಹೊಳ್ಳಿ. ಎಂತ ಚಲೋ ದಪ್ಪ ದಪ್ಪನು ವಾಟೆ ಇದ್ದು ಕಲವ, ನನ್ನ ತವ್ರ ಮನಿಂದ ಕೊಟ್ಟಿದ್ರುವ. ಏನ ಬಿಡು ಪಾಪ ಬೀಗ್ರು ಬಂದಾರಂತಾಳು, ಇಲ್ಲದಾಗ ಕೊಟ್ರ ನಮ್ಗ ಏನಾರ ಇಲ್ದಾಗ ಕೊಡ್ತಾರಂಗ ಆಜು ಬಾಜು ಅಂತೇಳಿ ಕೊಟ್ರ ಬೆಂಡ್ಲಿ ಕಳ್ದಾವಂತ ಹೇಳಿಳ. ಇಟ್ಕೊಂಡಿರ್ಬೇಕು ಅವನು, ಚಲೋ ವಾಟೆ ಅದಾವ ಮತ್ತ ಅದಕ್ಕೆ ತಾನೇ ಇಟ್ಕೊಂಡು ಕಳ್ದಾವಂತ ಹೇಳಿರ್ಬೇಕು. ಕೇಳ್ದಾಗೊಮ್ಮೆ ಅಯ್ಯ ಜಕ್ಕ ಕಳ್ದು ಏವ ಯಾರ ತಗೊಂಡಾರು ಹೊಸ ಕೊಡಸ್ತನ್ ತಗೋ ನಿನಗಂತಾಳ. ಸುದ್ದಿನೇ ಇಲ್ಲ, ಕೊಡ್ಸಿನೂ ಇಲ್ಲ, ಅದ್ರ ಸುದ್ದಿನೂ ಇಲ್ಲ, ಹೊಳ್ಳಿ ಮರ್ತ ಬಿಟ್ಟಾಳ. ಅದಕ್ಕೆ ನಾನು ನೀನಿ ರಾತ್ರಿ ನೆನಪಾತ್ ನನಗ, ಆಕಿ ಮನ್ಯಾಗ ಲಟ್ಟನ್ಗಿರ್ತ ತಡಿ ಅಂತೇಳಿ ಹೋದ್ನೆ. ಅಯ್ಯ ಜಕ್ಕ ಯಾಡದಾವು ನೀ ಹೊಸ ತಗೊಂಡ್ಮೇಲೆ ಹೊಳ್ಳಿ ಕೊಡಂಗಾರ ಅಂತೇಳಿ ಕೊಟ್ಟಾಳ. ನಾ ಯಾಕೆ ಕೊಡಾಕ ಹೋಗ್ಲಿ ಹೊಳ್ಳಿ, ನಾನು ಕೊಡ್ತಾನ ಕೊಡ್ತಾನಂದ ಲಟನ್ಗಿನ ಕೊಡುದಿಲ್ಲ ಆಕಿಗೆ.
ಪುಣ್ಯಕ್ಕ ನನ್ ಲಟನ್ಗಿ ಹೊಳ್ ತಂದಾಳಲ್ಲ ಯವ್ವ, ಈಗ ಇಸ್ಕೊಂಡ್ಬಿಡು ಚಲೋ.
ಯಾವಾಕಲ್ಲವ ಲಟನ್ಗಿ ಕೊಟ್ಟ ನೋಡ್ವಾ, ಮತ್ತ ಎಲ್ಲರ ಇಟ್ಟು ಹಿಂದಾಗಡೆ ಜಯಕ್ಕ ಕೊಟ್ಟಿದ್ ನೀವು ಹೊಳೆ ಕೊಟ್ಟೆಲ್ಲ ಅನ್ನಕೋಬೇಡ, ಕೊಟ್ಟನೆ ಮತ್ ನೀನ್ ಲಟನ್ಗಿ. ಯವ್ವ ಮೊನ್ನೆ ಈಗ ಹಿಂಗ ಮಾಡ್ಯಾಳ ಯವ್ವ ಗೌರವ. ಹ್ಞೂ ಆಕೆ ಅಂತೇಕ ಇದನ್ನ ಇಸ್ಕೊಂಬಂದಿದ್ನಿ, ಮರ ಇಸ್ಕೊಂಬಂದಿದ್ನಿ, ಹೊಳೆ ಕೊಟ್ಟನಿ ಅವತ್ತ ಕೊಟ್ಟನಿ, ಅದ್ ಎಲ್ಲಿ ಕಳ್ದಾಳ ಏನೋ ಹಿಂದಾಗಡೆ ನನ್ನಂತೆ ಬಂದಾಳ. ಅಯ್ಯ ಜಯಕ್ಕ ಮರ ತಂದಿದ್ದಿಲ್ಲ ಕೊಡಂತೇಳಿ ನಾನು ಕೊಟ್ಟನಲ್ಲೇವ ಮರ ಅಂದ್ರ ಎಲ್ಲೆಲ್ಲಿ ಕೇಳ್ವಳು. ಅಯ್ಯ ನಿನಗ ಕೊಟ್ಟಿದ್ನ್ಯಾ ಜಯಕ್ಕ, ನೀನ ಕಳೆದು ಇಲ್ಲ ಅನ್ನಕತ್ತಿ ಈಗ ಅಂತೇಳಿ ಹುಯ್ ಅಂದ್ಲೇವ. ಅದಕ್ಕೆ ಹೇಳಾಕತ್ತನಿ, ಕೊಟ್ಟನ ನೀನ್ ಲಟನ್ಗಿ?
ಏ ಕೊಟ್ಟಿ ತಗೋ ಜಯಕ್ಕ, ನಾ ಯಾಕೆ ಹಂಗ ಅನ್ನಕ್ ಹೋಗ್ಲಿ?
ಅಲ್ಲ ನೀ ಅನ್ನೋದಿಲ್ ಬಿಡು, ಆದ್ರೂ ಹೇಳಾಕ್ ಬರುದಿಲ್ಲ. ಹೆಣ್ಮಕ್ಳಿಗೆ ನಮ್ಗದೊಂದ್ ಚಟ, ಯಾರಿಗಾರ ಏನಾರ ಕೊಟ್ಟಿರ್ತೇವೆ ಅವ್ರು ಹೊಳ್ ಕೊಟ್ಟಿರ್ತಾರ, ನಾವ್ ಎಲ್ಲರ ಇಟ್ಟು ಮತ್ತು ಅವ್ರಿಗೆ ಕೊಟ್ಟಿದ್ವಿ ಇವ್ರು ಕೊಟ್ಟಿದ್ವಿ ಅಂತೇಳಿ ಹುಡ್ಕಾಕ್ ನಿಂತು ಬಿಡ್ತೇವೆ. ಅದಕ್ಕೆ ಹೇಳಿನಿ, ಹ್ಞೂ ನೀ ಹಂಗ ಅನ್ನೋದಿಲ್ ಬಿಡು. ಆತ್ ತಗೋರಕಲ್ಲವ, ಮನ್ಯಾಗ ಹೊರೈತಿ ಬರ್ತಾನೇವ. ಇವ ನಮ್ಮ ಅತ್ತಿಗೊಂದು ಆರಾಮಿಲ್ಲೇವ, ಹಂಗಾಗಿ ಎಲ್ಲೆಲ್ಲಿ ಹೋಗಕ್ಕಾಗವಲ್ದು, ಕುಂದ್ರಾಕ್ ಬರ್ಸುತ್ತಿಲ್ಲ ನಿಂದ್ರಾಕ್ ಬರ್ಸುತ್ತಿಲ್ಲ, ಹಂಗಾಗ್ಬಿಟ್ಟತ್ ನೋಡು. ಅದಕ್ಕೆ ಹ್ಞೂ ಹೊಕ್ಕೇನ್ ತಗೋರ್ವ.
ಹ್ಮ್ ಹ್ಮ್ ಆತ್ ತಗೋ ಜಯಕ್ಕ.
ಹ್ಮ್ ಬರ್ತಾನೆ ಯಾಕಲ್ಲವ.
ಏನಾಕಲವ ಅಡ್ಗಿ ಮನಿ ಎಲ್ಲ ಬಜ್ಜಿ ವಾಸನೆ ನಾರಾಕತ್ತತಿ, ಬಜ್ಜಿ ಮಾಡಿಯೇನ? ನಾ ಬಂದ್ ಗುಡ್ಲೆ ಅನ್ಬೇಕಂತ ಮಾಡಿದ್ನಿ, ಏನ್ವಾ ಗಮ್ ಅಂದತಿ ಅಡ್ಗಿ ಮನಿ ಅಂತೇಳಿ. ಮತ್ತ ಲಟ್ಟನಿಗೆ ಗದ್ದಲ್ದಾಗ ಅನ್ನಕ್ಕಾಗ್ಲಿಲ್ಲ ನನಗ, ಬಜ್ಜಿ ಮಾಡಿದ್ದೇನ?
ಆ ಜಯಕ್ಕ ಬಜ್ಜಿಯ? ಇಲ್ವಾ ಇಲ್ವಾ, ನಾ ಏನ್ ಮಾಡಿಲ್ಲ, ನಮ್ಮ ಮನಿ ನಾರಕತೈತೆ ಬಜ್ಜಿ ವಾಸ್ನಿ. ಏ ಇಲ್ವಾ, ಅದು ಈ ಕಡೆ ಮನಿಯಾರು ಅದರಲ್ಲವ್ರು ಇವ್ರೇವ, ಆಕೆ ಹೆಸರು ಏನೈತಲ್ಲ ಆಕಿನ ಜಯಕ್ಕ ಸುಜಾತ ಇತ್ತಾಗ ಬಾಕ್ಲಿಲ್ಲ. ಹ್ಞೂ ಆಕಿನ ಮಾಡಿರ್ಬೇಕು. ಅವ್ವ ಜಯಕ್ಕ ನಿಂಗೆ ಹೇಳ್ತಾನಿ, ಏನು ಕರ್ದಿದ್ದ ಐಟಮ್ ಮಾಡ್ತಾರ ಅವ್ರು ಸುಜಾತಾರು. ಯವ್ವ ಯವ್ವ ಏನು ವಾಸನೆ ಬರ್ತಿರ್ತೈತಂದ್ರ ಯಾವಾಗ ನೋಡಿರು ಬಜೆ ಬರೇ ಬಜ್ಜಿ ಕರ್ದ್ನಿ, ಶೇಂಗಾಕಾಳು ಕರ್ದ್ನಿ, ಅದನ್ನ ಕರ್ದ್ನಿ, ಇದನ್ನ ಕರ್ದ್ನಿ ಅಂತ ಕರ್ದಿದ್ದ ಐಟಮ್ಗಳು ತಿಂತಾವ ಇವ. ಅವಕ್ಕೆ ಏನಾರ ಆಕತ್ತೆ ಇಲ್ಲ ಯಾರಿಗ್ ಗೊತ್ತು. ನನಗೂ ಹಿಂಗ ವಾಸನೆ ಬರ್ತಿರ್ತತೆ. ಇವ ಏನ್ ಕರಿತಾವ ಏನ್ ತಾನ ಅಂತ ನಾನು. ಇದು ನಮ್ಮ ಅಡಿಗೆ ಮನಿ ಕಿಟಕಿ ಅವ್ರ ಮನಿ ಕಡೆ ನೆಕ್ಕತ್ತಲ್ಲ, ಕಿಟಕಿಯಾಗ ಹಾದ ಒಂದ್ ಅಳತಿ ವಾಸನೆ ಹೊಡಿತೈತ್ ನೋಡುವ ಮೂಗಿಗೆ. ಏನ್ ನಮ್ಮ ಮನ್ಯಾಗ ಏನ ಮಾಡಾಕತ್ತೇನ ಅನ್ನರಂಗ. ಹ್ಞೂ ಈಗ ಬಜ್ಜಿ ವಾಸನೆನು ಅಲ್ಲಿಂದ ಬಂದಿರ್ಬೇಕು. ಹೋಗ ಯವ ನಾ ಎಲ್ಲಿ ಬಜ್ಜಿ ಮಾಡಾಕ್ ಹೋಲಿ ಈಗ, ಹುಣ್ಣಿಮೆತೆ ಅಮಾಸೆತೆ, ಈಗ ಎದಕ್ ಮಾಡ್ಲಿ ಬಜ್ಜಿ? ರೊಟ್ಟಿ ಮಾಡ್ಕೊಂಡ್ ತಿನ್ನೋದ ಸಾಕಾಗೈತಿ, ಇನ್ ಎಲ್ಲಿ ಬಜ್ಜಿ ಮಾಡ್ಲಿವ? ಇಲ್ಲ ನಾ ಏನ್ ಮಾಡಿಲ್ಲ, ಆಕೆ ಸುಜಾತ ಮಾಡಿರ್ಬೇಕು.
ಹೌದನ? ಹ್ಞೂ ಇರ್ಬೇಕು. ಹ್ಞೂ ಕಿಡಿಕಿ ಅತ್ತಾಗೈತಲ್ಲ, ಅತ್ತಾಗಿಂದ ಬರ್ಬೋದು. ನನಗ ನಿಮ್ಮ ಮನ್ಯಾಗ ಮಾಡಿನ ಅಂತ ಮಾಡಿದ್ನಿ, ಏನು ಹಾಕಲ್ಲ ಸ್ಪೆಷಲ್ ಆಗಿ ಬಜ್ಜಿ ಮಾಡ್ಯಾಳ ಅಂತ ಅನ್ಕೊಂಡ್ ನಾನು.
ಹೋಗ ಇವ ಜಯಕ್ಕ, ನನಗೆ ರೊಟ್ಟಿ ಮಾಡಿ ಪಲ್ಯ ಮಾಡಿ ಅನ್ನ ಸಾರು ಮಾಡೋದು ಸಾಕಾಗೈತಿ, ಇನ್ನೆಲ್ಲಿ ಬಜ್ಜಿ ಮಾಡ್ಕೊಂತ ಕುಂದ್ರಿ? ಇನ್ನು ಒಗ್ಯಾನದವು ಬಾಂಡೆ ಐತಿ, ಮತ್ತು ಕಸ ಐತಿ, ಮತ್ತು ಯವ್ವ ಜಗ್ಗೈತಿ ಹೊರೆ, ಎಲ್ಲಿ ಬಜ್ಜಿ ಮಾಡ್ಲಿವ? ಇಲ್ವಾ ನಾ ಏನ್ ಮಾಡಿಲ್ಲ.
ಹೌದಕ್ಕಲವ ಹಂಗಾಕತಿ. ಇವ ಎಲ್ಲಿ ಮಾಡಾಕತ್ ಬಿಡೇವ ಸ್ಪೆಷಲ್ ಸ್ಪೆಷಲ್ ಒಬ್ಬೊಬ್ರು ಎಟ್ಟು ಮಾಡ್ತಿರ್ತಾರೆ ಇವ, ದಿನಾ ಒಂದೊಂದ್ ಥರ ಮಾಡ್ತಾರ. ಇಡ್ಲಿ ಅಂತ, ಪಡ್ ಅಂತ, ದಾಸಿ ಅಂತ, ಬಜ್ಜಿ ಅಂತ, ಆದಂತ ಇದಂತ ಅಂತ ಜಗ್ಗ ಮಾಡ್ತಿರ್ತಾರ. ನಮಗ್ ನೋಡು ರೊಟ್ಟಿ ಪಲ್ಯ ಅನ್ನ ಸಾರು ಮಾಡಿ ಎಲ್ಲ ಹೊರೆ ಮಾಡ್ಕೊಬಿಟ್ಲೆ ಸಾಕಾಗಿ ಹೋಕತಿ. ಅದು ಗಂಡ್ಮಕ್ಳು ಅವ್ರ ಮನ್ಯಾಗ ಏನ್ ಮಾಡ್ರು ತಿಂತಾರಲ್ಲ, ಹಂಗಾಗಿ ನಡಿತೈತಿ. ನಮ್ಮ ಮನ್ಯಾಗ ಏನ್ ಸ್ಪೆಷಲ್ ಮಾಡ್ರು ಮತ್ತು ತಿಂತಾವು, ತಿಂದು ಬಂದ್ ಮತ್ತೆ ರೊಟ್ಟಿ ಕೇಳ್ತಾವು. ರೊಟ್ಟಿ ಮಾಡಿಲ್ಲ ಇವತ್ತ, ರೊಟ್ಟಿ ಮಾಡಿಲ್ಲ ಅಂದ್ರೆ ಏನ್ ಮಾಡೀನಿ ಅಂತೇಳಿ ಹುಯಿ ಅಂತವು. ಹಂಗಾಗಿ ಏನು ಮಾಡಾಕ್ ಮನಸ್ಸು ಆಗುದಿಲ್ಲ.
ಹ್ಞೂ ಜಯಕ್ಕ ಹಂಗ ಆಕತಿ.
ಹ್ಮ್ ನಿಮ್ಮ ಮನ್ಯಾಗ ಬಜ್ಜಿ ವಾಸನೆ ತಗೊಂಡು ನನಗೂ ಬಜ್ಜಿ ತಿನ್ಬೇಕನ್ಸಾಕತ್ತಿ ನೋಡು. ಮಾಡ್ಬೋದಿತ್ತ ಇವ ನಮ್ಮ ಅತ್ತಿಗೊಂದ ಆರಾಮಿಲ್ ಬಿಡೇವ, ಎಲ್ಲಿ ಮಾಡ್ಲಿ, ಕುಂದ್ರಾಕ್ ಪುರ್ಸೊತ್ತಿಲ್ಲ, ನಿಂದ್ರಾಕ್ ಪುರ್ಸೊತ್ತಿಲ್ಲ, ಇನ್ಎಲ್ಲಿ ಬಜ್ಜಿದ್ ಹುಡುದು ಹೌದಿಲ್ಲ?
ಹ್ಞೂ ಹಂಗಾಕತ್ತೆ ಜಯಕ್ಕ, ಹೊರೆದಾಗ ಏನು ಮಾಡಕ್ಕಾಗೋದಿಲ್ಲ. ಹ್ಞೂ ನಂದು ಹೊರೆ ಐತಿವ, ಹೊರೆ ಮಾಡ್ಕೋಬೇಕು ಲಘು ಲಘು.
ಹ್ಞೂ ನಕಲವ, ನಂದು ಹೊರೆ ಐತಿ, ನಮ್ಮ ಅತ್ತಿಗೊಂದ ಆರಾಮಿಲ್ಲ, ಹೊರೆ ಬಾಳೈತಿ, ಬರ್ತಾನಂತ ತಗೋ. ಅಂದಂಗ ಮೊನ್ನೆ ನಿರ್ಮಲಾರ್ ತಮ್ಮಂದು ಕುಬ್ಸಕ್ ಹೋಗಿದ್ರಲ್ಲ, ಏನಾತು ಹೆಂಗಾತು ಕುಬ್ಸ, ಚಲೋ ಆತನ?
ಯವ್ವ ನನ್ನ ಬಿಸಿ ಬಿಸಿ ಬಜ್ಜಿ ಯಾರು ರೊಕ್ಕವ, ಹಿಂದಾಗಡೆ ಶಿವೆ ಹತ್ತುದಿಲ್ಲವು. ಒಂದ್ ಕಪ್ ಚಾ ಮಾಡ್ಕೊಂಡು ಬಿಸಿ ಬಿಸಿ ಬಜ್ಜಿ ತಿನ್ಬೇಕಂದ್ರ ಈಗ ಒಬ್ಬಾಕಿ ಜಯಕ್ಕ ಒಳ್ಳೆ ಮಳೆ ಒಕೆನ್ ತಗೋರೇವ, ವಾರೆ ಬಾಳೆ ತಿನ್ನು ಮತ್ತಿಗೆ ಆರಾಮಿಲ್ಲ, ವಾರೆ ಬಾಳೆ ತಂತಾಳು ಮತ್ತು ನಿಂದಿರ್ತಾಳು.
ಏನಾತ ಕಲವ, ನಾ ಏನ ಕೇಳಿನಿ ಅತ್ತಾಗೊಳ್ ನಿಂತಿಲ್ಲ, ಯಾಕ ಹೆಂಗಾತ ಕುಬ್ಸ?
ಆ ಜಯಕ್ಕ ಹ್ಮ್ ಚಲೋ ಆತ. ಹ್ಮ್ ಕುಬಸ್ದಂಗ ಆತ. ಹ್ಮ್ ಚಲೋ ಮಾಡಿದ್ರು, ಅಡಿಗೆದೆಲ್ಲ ಚಲೋ ಮಾಡಿದ್ರು. ಹ್ಮ್ ಚಲೋ ಆತ.
ಹೌದ್ನ, ನಂಗೂ ಹೇಳಿದ್ಲಾ ಇವ ನಮ್ಮ ಅತ್ತಿಗೆ ಆರಾಮಿದ್ದಿದ್ದಿಲ್ಲಲ್ಲ, ಹಂಗಾಗಿ ಬರಕ್ಕಾಗ್ಲಿಲ್ಲ, ಇಲ್ಲ ಅಂದ್ರ ಬರ್ತಿದ್ನಿ ನಾನು. ಮತ್ ನಮ್ಮ ಅತ್ತಿಗೆ ಆರಾಮಿಲ್ಲ ಬಿಟ್ಟು ಹೋದ್ರೆ ಹೆಂಗಕ್ಕತ್ತೇಳು, ನೋಡ್ದಾರ ಏನಂತಾರು, ಅಯ್ಯ ಅತ್ತಿಗೆ ಆರಾಮಿಲ್ಲ ಜಯಕ್ ನೋಡ್ದ ಫಂಕ್ಷನಿಗೆ ಬಂದಾಳಂತ ಅನ್ಕೋತಾರ ಅಂತೇಳಿ ಬಿಟ್ನೇವ ನಾನು. ಹ್ಞೂ ಅಂದಂಗ ಏನ್ ಕೊಟ್ರು, ಜಂಪರ್ ಕೊಟ್ರನ?
ಹ್ಮ್ ಜಂಪರ್ ಪೀಸ್ ಕೊಟ್ರ.
ಹ್ಮ್ ಹೌದನ? ಹ್ಞೂ ಚಲೋ ಆತ್ ಬಿಡು. ಆತ್ ತಗೋರೇವ, ಬರ್ತಾನಿ ಕಲವ, ಮನ್ಯಾಗ ಹೊರೆ ಐತೇವ, ನಮ್ಮ ಅತ್ತಿಗೊಂದು ಆರಾಮಿಲ್ಲ, ಹೋಗಿ ಎಲ್ಲ ಹೊರ ನಾನ ಮಾಡ್ಬೇಕು, ಬರ್ತೇನೆ ತಗೋ. ಅಂದಂಗ ಎಂತ ಕೊಟ್ರು, ಚಲೋ ಟಿಪ್ ಟಾಪ್ ಕೊಟ್ರು ಏನು ನಲ್ವತ್ತು ರೂಪಾಯ್ದು ಕೊಟ್ರು, ಎಂತ ಕೊಟ್ರು, ಚಲೋ ಕೊಟ್ರನ?
ಆ ಜಯಕ್ಕ, ಹ್ಮ್ ಚಲೋ ಅಂದ್ರ ಅಗ್ದಿ ಚಲೋ ಅಲ್ಲ, ಸುಮಾರು ಅಂದ್ರೆ ಸುಮಾರು ಅಲ್ಲ, ಅದ್ರಾಗ ಬೇಷ್ ಕೊಟ್ಟಾರ.
ಹ್ಮ್ ಹೌದನ? ಹ್ಮ್ ಆತ್ ತಗೋರ್ವ, ಬರ್ತೇನೆ ತಗೋ, ಹರೇತ್ ಮನ್ಯಾಗ ಹೊಕ್ಕನಿ. ಅಂದ್ರೆ ಎದಕ್ ಕೇಳಿನಿ ಅಂದ್ರೆ ಕಲವ, ಆಕಿ ನಿರ್ಮಲ ಎಲ್ಲಾರ್ಗೆ ಹೆಸರು ಇಡ್ತಿದ್ಲ ಇವ, ಯಾರ ಫಂಕ್ಷನಿಗೆ ಹೋದ್ರು ಅಯ್ಯಯ್ಯ ಆ ಚಲೋ ಆಗಿಲ್ಲ, ಈ ಚಲೋ ಆಗಿಲ್ಲ, ಅಡ್ಗಿನ ಚಲೋ ಮಾಡಿಲ್ಲ, ರೊಟ್ಟಿ ಪುಳು ಬುಳು ಅಂತಿದ್ವು, ಗೋಧಿ ಹುಗ್ಗಿಗೆ ಬೆಲ್ಲ ಆಗಿಲ್ಲ, ಹಂಗಾತ್ ಹಿಂಗಾತಂತೇಳಿ ಅಂತಿದ್ಲು. ಅದಕ್ಕೆ ತನ್ ತವ್ರ ಮನಿದು ಫಂಕ್ಷನ್ ಹೆಂಗ್ ಮಾಡಿರ ಅಂತ ಕೇಳಿನಿ ಅಷ್ಟ. ಹ್ಮ್ ಆತ್ ತಗೋರ್ವ, ಬರ್ತಾನಿ.
ಆ ಹ್ಮ್ ಹೌದ್ ಜಯಕ್ಕ, ಹೌದು, ನಿರ್ಮಲ ಹಂಗ ಆಕಿ.
ಹ್ಮ್ ಆತ್ ತಗೋರ ಕಲವ, ಬರ್ತಾನಿ. ಇವ ನಮ್ಮ ಅತ್ತಿಗೊಂದು ಆರಾಮಿಲ್ಲ ಇವ, ಮನಿಗೆ ಯಾರ ಬಂದ್ರಂದ್ರ ಮತ್ತೆ ನಾ ಇಲ್ಲಿಲ್ಲ ಅಂದ್ರ ಅಯ್ಯಯ್ಯೋ ಆರಾಮಿಲ್ಲದ ಅತ್ತಿ ಬಿಟ್ಟು ಜಯಕ್ಕೆ ಎಲ್ಲಿ ಹೋಗ್ಯಾಳ ಮಾತು ಹೇಳಕಂತಾರ ಅಯ್ಯವ್ವ ಬಿಡಾಡ್ಯಾರು. ಅದಕ್ಕೆ ಹಾಕಂತ ತಗೋರ್ವ ಕಲವ. ಅದು ಏನಂದ್ರ ಇನ್ನೊಂದ್ ಮರತ್ ನೋಡು, ಏನೋ ಹೇಳ್ಬೇಕ ನೀ ಕಲವ.
ಇನ್ನ ಏನ ಹೇಳ್ಬೇಕ, ಒಂದ್ ಇಪ್ಪತ್ತು ಸತ ಅಲ್ ನೋಡು, ಒಕ್ಕನ್ ತಗೋರಕಲ್ಲವ ಒಕ್ಕನ್ ತಗೋರಕಲ್ಲವ ಅಂತೇಳಿ ಇಲ್ಲೇ ನಿಂದಿರ್ತಾಳ. ಮತ್ತು ಇನ್ನ ಏನ್ ಮಾತಾಡ್ತಾಳ, ಊರನ್ನಾರ ಸುದ್ದಿ ಎಲ್ಲ ಮಾತಾಡ್ತಾಳ. ಆತ ಬಿಡು, ನನ್ನ ಬಜ್ಜಿ ಆರಿ ತಣ್ಣಗಾಗಿ ತಿನ್ನಾಕ್ ಬರ್ಲಂಗಾಗಿಂದ ಹೊಕ್ಕಾಳಿಕಿ.
ಯಾಕ ಕಲವ, ಏನಾತ?
ಆ ಏನಿಲ್ಲ ಜಯಕ್ಕ, ಏನು ಆಗಿಲ್ಲ. ಏನು ಏನ್ ಮರ್ತಿ ನೆನಪ್ ಮಾಡ್ಕೊ, ಆರಾಮ್ ನೆನಪ್ ಮಾಡ್ಕೊಂಡು ಹೇಳು, ಏನ್ ಹೇಳ್ಬೇಕು?
ಅಯ್ಯೋ ಏನ ಹೇಳ್ಬೇಕನ್ನಿ ಇವ, ಮರ್ತ ಬಿಟ್ನಿ, ಹೋಲ್ ಬಿಡು. ಅಯ್ಯೋ ಇವ ನನ್ ಗಂಡಗ ಕಟ್ಗಿ ಕಳ್ಸಿನ ಇವ, ತಗೊಂಬಂದು ಹಿತ್ತಲ್ದಾಗ ಒಗ್ದಿರ್ತಾನು, ಮತ್ತ ಯಾವ್ದಾರ ಬಿಡಾಡ್ಯಾರು ಎಳ್ಕೊಂಡು ಹೊಕ್ಕಾರ ಇವ ಬಡ್ಡಿ ಬಿಡ್ಡಿ. ಅದಕ್ಕೆ ಲಗುನ ಹೊಕ್ಕನ್ ತಗೋರ, ಬರ್ತಾನೆ ಯಾಕಲ್ಲ ನಾನು.
ಇವ ಹೋದ್ಲ ಅಂತೂ ಇಂತೂ ಹೋದ್ಲ ಜಯಕ್ಕ. ಎಲ್ಲಿ ಇಲ್ಲೇ ನಿಂತ ಆ ಬಜ್ಜಿ ಎಲ್ಲ ತಣ್ಣಗಾಗಿ ಇದು ಆಗಿಂದ ಹೊಕ್ಕಾಳ ಅಂತ ಮಾಡಿದ್ನಿ, ಕಡಿಗೂ ಹೋದ್ಲಲ್ಲ. ಹೊಕ್ಕನ್ ತಗೋರಕಲ್ಲವ ಅಂತಾಳು, ಮತ್ತೆ ಮಾತಾಡ್ತಾಳು, ಹೊಕ್ಕನ್ ತಗೋರಕಲ್ಲವ ಅಂತಾಳು, ಮತ್ತೆ ಮಾತಾಡ್ತಾಳು. ಎಟ್ಟರ ಮಾತಾಡ್ತಿದ್ದಾಳೆ ಇವ, ತಲೆನೂ ಬರ್ತತ್ ನೋಡು ಜಯಕ್ಕನ ಮಾತಿಗೆ. ಅಲ್ಲ ಹೋದ್ಲ ಇಲ್ಲ ಆಕಿ, ನೋಡೇ ಬರ್ತನ್ ತಡಿ, ಹೊಚ್ಚಲ ದಾಟೇಳ ಇಲ್ಲ ಹೊರಗೆ ಹೋದ್ಲ ಇಲ್ಲ ಅಂತೇಳಿ ಮತ್ತೇನಕ್ಕೆ ಇಲ್ಲೇ ಪಡ್ಸಲಿ ಆಗಿ ನಿಂತು ಮತ್ತೇನಾರ ನೆನಪಾಗಿ ಮತ್ತೆ ಕಲ್ಲವ ಅಂತ ಬಂದ್ರೆ ಏನ್ ಮಾಡೋದು? ಹೋಗಿ ನೋಡೇ ಬರ್ತನ್ ತಡಿ.
ಅಯ್ಯಯ್ಯೋ ಏಸ್ ತಂದಾನ ನನ್ನ ಗಂಡ ಕಟಗಿನ? ಅಲ್ಲ ತರು ತಂದಾನು, ಇನ್ನೊಂದ್ ನಾಲ್ಕು ಇಟ್ಕೊಂಡ್ ತರಬಾರ್ದನ? ದ ಏನ ಸೀರ ಏಳು ಎಂಟು ಕಟ್ಟಿಗೆದ ನೋಡು, ಅಟ್ಟ ತಂದಾನ ಲೆಕ್ಕಕ್ಕೆ ಹಾಕಿ. ಎರಡ್ ದಿನ ಹಾಕಾವ ನೋಡು ಕರೆಕ್ಟ್. ಹ್ಮ್ ಮೂರನೇ ದಿನಕ್ಕೆ ಮತ್ತೆ ಕಟ್ಟಿಗೆ ತರ್ಬೇಕು. ಇಷ್ಟರ ತಂದಾನಲ್ಲ ಅದಕ್ಕೆ ಪುಣ್ಯ ಅನ್ಕೋಬೇಕು ನಂದು. ಹ್ಮ್ ಇಟ್ಟು ತರಾವಲ್ಲ, ಹೋಗ್ಲಿ ಬಿಡು, ಎರಡ್ ದಿನ ಹಾಕವ, ಮೂರನೇ ದಿನಕ್ಕೆ ದೇವ್ರದನ್ ನೋಡಿರಾತ ಮತ್ತ.
ಏನ್ ಮಾಡತ್ತಿ ಅಜಯಕ್ಕ?
ಬಾರ ನಿರ್ಮಲ, ಏನಿಲ್ದ ಕಟ್ಟಿಗೆ ಒಳಗ್ ತೆಗೆದಿಡಾಕತ್ತಿದ್ನ್ಯಾ. ನನ್ನ ಗಂಡ ಕಟ್ಟಿಗೆ ತಂದಿದ್ದ, ಇಲ್ಲೇ ಹಿತ್ತಲ್ದಾಗ ಹೋಗ್ದಿದ್ದ, ಅದಕ್ಕೆ ತೆಗೆದು ಕಟ್ಟಿಗೆ ಮೂಲ್ಯಾಗ ಇಟ್ರಾತಂತೇಳಿ ನೋಡಾಕತ್ತಿದ್ ನೋಡ್ದ. ಅಂದಂಗ ತವ್ರ ಮನಿಗೆ ಹೋಗಿದ್ದೆಲ್ಲ ಕುಬ್ಸಕ್ಕಂತೇಳಿ ಮನ್ನಿ ಬಂದೇನ? ಯಾವಾಗ ಬಂದಿ?
ಹೋಗ ಯವ್ವ, ಅವತ್ತ ಬನ್ಯಾನು ಗಾಡಿ ಮಾಡ್ಕೊಂಡು ಹೋಗಿದ್ವಲ್ಲ, ಅದ ಗಾಡ್ಯಾಗ ಹಾಕಿ ಬನ್ನಿ ಹೊಳ್ಳಿ. ಯವ್ವ ನನ್ನ ಗಂಡ ಐತಲ್ ಬಿಡ್ಲಿಲ್ಲ ಯವ್ವ, ನಡಿ ನೀ ಇದ್ದಿಲ್ಲೇನ್ ಮಾಡ್ತಿ ಅಂತೇಳಿ ಹತ್ತಿಸ್ಕೊಂಡ್ ಬಂತು. ಒಂದ್ ಎರಡ್ ದಿನ ಇರ್ಬೇಕಂಗ ಅರ್ತವ್ರ ಮನ್ಯಾಗ ಅಂದ್ರ ಎಲ್ಲೆಲ್ಲಿ ಬಿಡ್ಲಿಲ್ಲ ಯವ್ವ. ನನ್ ತಮ್ಮ ಹೇಳಿದ, ನಮ್ಮವ್ ಹೇಳಿಳು, ಎಲ್ಲಾರು ಹೇಳಿರು, ಇರ್ಲಿ ಬಿಡಪ್ಪ ಎರಡ್ ದಿನ ಏನಾಗುದಿಲ್ಲ, ಎರಡ್ ದಿನಕ್ಕೆ ಬರ್ತಾಳು ಅಂದ್ರು ಎಲ್ಲೆಲ್ಲಿ ಕೇಳಿಲ್ಲ. ಅಯ್ಯೋ ಮನ್ಯಾಗ ಬಾಳ್ ಹೊರೆದವ್ರಿ, ಎಲ್ಲಿ ಹೊಲಕ್ ಹೋಗ್ಬೇಕು, ಹಂಗಾತು ಹಿಂಗಾತು ಅಂತೇಳಿ ಹತ್ತಿಸ್ಕೊಂಡ್ ಬಂತು.
ಹೌದನ? ನಾನು ತವ್ರ ಮನಿಗೆ ಹೋಗ್ಯಾಳ ನಿರ್ಮಲ ಹಂಗಾರ ಇದ್ದು ಬರ್ತಾಳ ಒಂದ್ ನಾಲ್ಕೈದು ದಿನ ಅನ್ಕೊಂಡಿದ್ನಿ, ಬಂದ ಬಿಟ್ಟಿಯನ ಅವತ್ತ?
ಹ್ಞೂನೇವ ಬಂದ ಬಿಟ್ಟನಿ. ನಾನು ನನ್ ಗಂಡನ್ ಕರ್ಕೊಂಡು ಹೋಗ್ಬಾರ್ದಿತ್ತು ಬಿಡೇವ, ಇದ್ದರ ಬರ್ತಿದ್ನಿ ಎರಡ್ ದಿನ. ಅವ್ ಅಲ್ಲಿ ಅಲ್ಲಿ ಅಂದ, ನಾನು ಇನ್ನು ಕುಬ್ಸಕ್ ಹೊಂಟೇವಿ, ಮತ್ತೆ ಎಲ್ಲಾರು ಕೇಳ್ತಾರೋ ಏ ನಿರ್ಮಲಾನ್ ಗಂಡಿಲ್ಲದ ನಿರ್ಮಲಾನ್ ಗಂಡಿಲ್ಲದ ಅಂತೇಳಿ ಅಂತೇಳಿ ಅಯ್ಯೋ ನೀವು ಬರಬೇಕಂತ ಕರ್ಕೊಂಡು ಹೋಗಿದ್ನೆ. ಮತ್ತೆ ಆ ಸಿಟ್ಟಿತ್ತಲ್ಲ ಅವಂಗ, ಹ್ಮ್ ಅದಕ್ಕೆ ನಾನು ನೀ ಬರಬೇಕಂತೇಳಿ ಕರ್ಕೊಂಡ್ ಬಂದ್ ನೋಡು, ಒಂದ್ ದಿನ ಇದ್ ಬಿಡ್ಲಿಲ್ಲ ಇವ.
ಹೌದ್ನ?
ಹೂನ ಜಯಕ್ಕ, ಏನಾನು ತವ್ರ ಮನಿ ಕಡೆ ಫಂಕ್ಷನ್ ಅದು ಇದ್ದಾಗ ಗಂಡುಗಳು ಬರ್ತಾನಂದ್ರ ಅಟ್ಟ ಕರ್ಕೊಂಡು ಹೋಗ್ಬೇಕು, ಬರುದಿಲ್ಲ ಅಂದ್ರೆ ಸುಮ್ಮನೆ ಬಿಟ್ಟು ಹೋಗ್ಬಿಡ್ಬೇಕು. ಹ್ಮ್ ಬರುದಿಲ್ಲ ಅಂದ ಮ್ಯಾಲೂ ಕರ್ಕೊಂಡು ಹೋದಿವಿ ಅಂದ್ರ ಅಲ್ಲಿ ಹೋದಾಗ ಅವಕುರ್ದ ಮಾಡುದು ಹಂಗ ತಿಂಗಾತಂತ ವಟ ವಟ ಅಂತಾವು. ಇದ್ದಲ್ಲೇ ನೀಡಿಗ ಊಟಕ್ಕೆ ಕೊಡ್ಬೇಕು, ಇದ್ದಲ್ಲೇ ಎಲ್ಲ ಮಾಡ್ಬೇಕು. ತವ್ರ ಮನಿಗೆ ಹೋಗಿರ್ತೇವಿ, ನೆಟಗ ಎಲ್ಲಾರು ಕೂಡ ನಕ್ಕೊಂತ ಕೇಳ್ಕೊಂತ ಇರ್ತೀವಿ ಅನ್ನಂಗೆ ಇಲ್ಲ. ಇವ್ಕುರ್ದ ಮಕ್ಕ ಮಕ್ಕ ನೋಡ್ದಾಕತಿ. ಹ್ಮ್ ಅಲ್ಲಿ ಬಂದ್ ಕಿಸಕ್ ಪುಸುಕ್ ಹಚ್ಚಿ ಬಿಡ್ತಾವು. ನನ್ ಗಂಡ ಹಂಗ ಮಾಡ್ತೇ ಇವಾಗ ಕುಬಸ್ದಾಗ. ನೆಟ್ಟಗ ಮಂದಿ ಕೂಡ ಮಾತಾಡ್ಕೊಡ್ಲಿಲ್ಲ, ಕಾತಾಡ್ಕೊಡ್ಲಿಲ್ಲ, ಕಿಸಕ್ ಪುಸಕ್ ಹಚ್ಚಿ ಬಿಟ್ಟಿತ್ತು. ಯಾವಾಗ ಹೋಗುದ ಯಾವಾಗ ಹೋಗುದ ನಿಂತು ಬಿಟ್ಟತಿ. ಏನ್ ಊರ್ ಕಂಡತೆ ಇಲ್ಲ ಅಣ್ಣಾರಂಗ ನನ್ನ ಹೇಳ್ಕೊಂಡ್ ಬಂತ್ ನೋಡು.
ಯವ್ವ ಹೌದಿವ್ವ, ಹಂಗ ಮಾಡ್ತಾರ. ಅದಕ್ಕ ನಮ್ಮ ತವ್ರ ಮನಿ ಕಡೆ ಏನಾರ ಫಂಕ್ಷನ್ ಇತ್ತಂದ್ರ ನನ್ ಗಂಡನ್ ನಾನು ಒಂದ್ ಮಾತ್ ಕೇಳ್ತಾನಿ, ಬರ್ತೀರ್ನ ಹೆಂಗಂತೇಳಿ. ಜೋರ್ ಏನ್ ಮಾಡಕ್ ಹೋಗುದಿಲ್ಲ, ಬರ್ತಾನಂದ್ರ ಅಟ್ಟ ಕರ್ಕೊಂಡು ಹೋಗ್ತಾನಿ, ಇಲ್ಲ ಅಂದ್ರ ಒಬ್ಬಕ್ಕೆ ಹೋಗ್ಬಿಡ್ತಾನೆ ನಾನು ಸುಮ್ನ ಅತ್ತಾಗ.
ಹ್ಮ್ ಹಂಗ ಮಾಡ್ಬೇಕು ಜಯಕ್ಕ ಅವ್ರಿಗೆ. ಅಲ್ಲಿ ಹೊಂಟಾಕಿ ಗಿರ್ಜಕ್ಕಲ್ಲ ಆಕಿ? ಹೌದು, ಅಲ್ಲೇ ನಾವಿಬ್ರು ಇಲ್ಲಿ ಮಾತಾಡ್ಕೊಂತ ನಿಂತಿದ್ದೀನಿ ನೋಡ್ದಕ್ಕೆ ಬರಕ್ಕಂತ ಹೊಳ್ಳಿ ಹೊಂಟ್ ನೋಡ, ಇತ್ತಾಗ ಯಾಕೆ ಬರ್ಲಿಲ್ಲ?
ಏಯ್ ಹೌದ್ವಾ ಗಿರ್ಜಕ್ಕನ. ಏ ಗಿರ್ಜಕ್ಕ, ಗಿರ್ಜಕ್ಕ ನಿನ್ನ ಬಾರ ನೋಡಿ ಹಂಗ ಹೊಂಟಿಯಲ್ ಹೊಳ್ಳಿ ಬಾರ ಇಲ್ಲೇ. ಏನ್ ಅಜಯಕ್ಕ, ಯವ್ವ ನಾ ನಿಮ್ಮ ಮನಿಗ್ ಬರುದಿಲ್ವಾ, ನೀನ ನಮ್ಮ ಮನಿ ಕಡೆ ಬಂದ್ಬಿಡ ಅಜಯಕ್ಕ, ಆಮೇಲೆ ಎಲ್ಲಾ ಕೆಲಸ ಮುಗಿಸ್ಕೊಂಡು ಅಲ್ಲೇ ಮಾತಾಡುನು, ಹೊಕ್ಕೆನ್ ತಗೋರ್ವಾ ನಾನು. ಅಯ್ಯಯ್ಯ ಯಾಕ ಏನಾತು ಹಿಂಗ್ಯಾಕ್ ಮಾತಾಡಕತ್ತೀಯ ಗಿರ್ಜಕ್ಕ, ಈಕ ನಮ್ಮ ಮನಿಗೆ ಯಾಕೆ ಬರುದಿಲ್ಲ? ಅಯ್ಯಯ್ಯೋ ಹಣೆ ಬರ್ಗನೆ ಜೊತೆ ಅಲ್ಲ ಜಯಕ್ಕ, ಎಲ್ಲಾ ಗೊತ್ತಿದ್ದು ಹಿಂಗ್ ಕೇಳ್ತಿಯಲ್ಲ ನನ್ನ, ಯಾಕಂತ ಕೇಳಾಕತ್ತಿಯಲ್ಲ? ಯವ್ವ ನಿನ್ನೆ ನಿಮ್ಮ ಅತ್ತಿ ಮಾಡಿದ್ದು ಸಾಲದನ, ಏನೇನ್ ಮಾಡ್ತ ನಿಮ್ಮ ಅತ್ತಿ? ಯವ್ವ ಆಕಿ ಕೈಯಾಗ ತಪ್ಪಿಸ್ಕೊಂಡು ಹೋಗ್ಬೇಕಂದ್ರ ಏಳ ಹನ್ನೊಂದ್ ಆತ್ ನನಗ, ಅದಕ್ಕ ಅನ್ನಕತ್ತ ನೀ ಬರುದಿಲ್ಲ ಅಂತೇಳಿ. ಯವ್ವ ನಾ ಬರುದಿಲ್ವಾ, ನಿಮ್ಮ ಅತ್ತಿಗೆ ಮೊದ್ಲ ತಲಿ ಕೆಟ್ಟತಿ. ಹ್ಮ್ ಮತ್ತೀಗ ಇಲ್ಲಿ ನನ್ನ ನೋಡಿಳಂದ್ರ ಮತ್ತೆ ಏನಂತಾಳ, ನಿನ್ನೆ ವನಜ ಅಂದಾಳ, ಇವತ್ತೇನಂತಾಳ ಯಾರಿಗ್ ಗೊತ್ತು. ಒಲ್ವಾ ನೀನ ಬಂದ್ಬಿಡ ಜ ಜಯಕ್ಕ, ಹಿಂದಾಗಡೆ ಕೆಲಸ ಆದ್ಮೇಲೆ ಅಲ್ಲೇ ಕುಂತ ಮಾತಾಡೋಣಂತ ನಮ್ಮ ಮನಿ ಬಾಕಲ್ದಾಗ. ನನ್ನ ಕಣ್ಣು ಮನಿಗೆ ಹೋಗಿ ಎಟ್ಟು ನುಯ್ಯಾಕತ್ತಿದ್ ಗೊತ್ತನ, ಈಗೂ ನೂಸಾಕತ್ತತಿ. ಮನಿಗೆ ಹೋಗಿ ಬೆಚ್ಚರ್ ಬಿ ಕಾಸ್ಕೊಂಡು ಏನೇನೋ ಹಚ್ಕೊಂಡು ಯವ್ವ ತಲೆ ನೋವ ಬಂದಿತ್ತು ನನಗೆ, ಹಂಗಾಗೈತೆ ನನ್ನ ನಿನ್ನೆ ನನ್ನ ಪಾಡು. ಅದಕ್ಕೆ ಯವ್ವ ಮತ್ತೆ ಎದಕ್ ಬೇಕಾಗೈತಿ ಅದೇನ ಅಂತಾರಲ್ಲ ಕೇಳ ಕೇಳ, ಹ್ಞೂ ಹಗಲ್ ಕಂಡು ಬಾವಿಗೆ ರಾತ್ರಿ ಬಿದ್ದಿದ್ರನ್ನ ರಂಗ ನಿಮ್ಮ ಅತ್ತಿ ಕೈಲಿ ಹೊಡ್ಸ್ಕೋದು ಎದಕ್ ಬೇಕಾಗೈತಿ ಯವ್ವ. ಅದಕ್ಕೆ ಈಗೂ ಹೆದರ್ ಬರಾಕತ್ತೇವ ನಿಮ್ಮ ಹಿತ್ತಲ್ದಾಗ ನಿಂತು ಮಾತಾಡೋದಕ್ಕ. ಮತ್ತೆ ಇಲ್ಲಿ ಬಂದು ಮುದುಕಿ ಏನಾರ ಒಂದು ಸ್ಟೋರಿ ತಕೊಂಡ್ ನಿಂತಂದ್ರ ಏನ್ ಮಾಡೋದೇವ, ನಿನ್ನೆ ಕೈ ಹಿಡ್ಕೊಂಡು ಜಗ್ಗಿ ಆಡಕತ್ ಬಿಟ್ಟತಿ, ರೊಕ್ಕ ಕೊಡ್ಲೆ ರೊಕ್ಕ ಕೊಡ್ಲೆ ಅಂತೇಳಿ. ನಿನ್ನೆ ಎರಡ್ ಸಾವಿರ ಅಂದಾಳು ಪುಣ್ಯನಂದು, ಇವತ್ತು ಬಂದು ಇಪ್ಪತ್ತು ಸಾವಿರ ಅಂದ್ಲಂದ್ರ ಎಲ್ಲಿಂದ ಕೊಡ್ದೇವ? ಅದಕ್ಕೆ ವಜಯಕ್ಕ ನಿಮ್ಮ ಅತ್ತಿ ತಲಿ ಸರಿ ಹೋಗೋ ಮಟ ನಿಮ್ಮ ಮನಿಗೆ ಬರುದಿಲ್ಲ ನಾನು, ನೀನ ಬಂದ್ಬಿಡ್ ನಮ್ಮ ಮನಿ ಕಡೆ.
ಏನಾತ ಗಿರ್ಜಕ್ಕ, ಇದಕ್ ಹಿಂಗ್ ಮಾತಾಡಕತ್ತಿ?
ಅಯ್ಯೋ ಯವ್ವ ನಿರ್ಮಲ, ಏನಾತಂತ ಕೇಳ್ತಿಯಲ್ಲ, ಅದೊಂದು ದೊಡ್ಡ ಸ್ಟೋರಿ ಯವ್ವ, ಹೆಂಗಂತ ಹೇಳಿ ನಾನು. ಯವ್ವ ಇವ್ರತ್ತಿ ತಲಿ ಕೆಟ್ಟತೆ ಯವ್ವ, ನಿನ್ನೆ ರೊಕ್ಕ ಕೊಡ ವನಜ ಅಂತ ನಿಂತು ಬಿಟ್ಟಾಳು. ಆಕೆ ಎಂತಕಿನ ಎರಡ್ ಸಾವಿರ ರೂಪಾಯಿ ಇಸ್ಕೊಂಡಾಳಂತ ವನಜ ಅನ್ನಕಿ, ನನಗ ನೀ ಗಿರಿಜ ಅಲ್ಲ ವನಜ, ನನ್ ರೊಕ್ಕ ಬೇಕು ನನಗಂತೇಳಿ ತಲಿ ತಿನ್ನಾಕತ್ ಬಿಟ್ಟತೆ ಯವ್ವ. ಎಂತ ಬರೀ ಹೊಡಿತ್ ಗೊತ್ತನ ಕಣ್ಣಿಗೆ, ಎಟ್ಟು ಕಾಡ್ ತಂದಿ ಮುದುಕಿ. ನೀನೇ ನನಗೆ ನಟಗ ನಿದ್ದೆ ಹತ್ತಿಲ್ಲ, ಕನಸ್ನಾಗೆಲ್ಲ ಬರೀ ಇವ್ರ ಅತ್ತೆ ಬಂದಾಳು.
ಅಯ್ಯೋ ಗಿರ್ಜಕ್ಕ, ಇಲ್ಲ ಇವ ಅದು ನಿನ್ನೆ ಏನಾರ ಹೆಚ್ಚು ಕಡಿಮೆ ಆಗಿರ್ಬೇಕು ನಮ್ಮ ಅತ್ತಿಗೆ, ಅದಕ್ಕೆ ಹಂಗ ಮಾಡ್ಯಾರ ಅವ್ರು. ಇಲ್ಲ ಅಂದ್ರ ಹಂಗ ಮಾಡುದಿಲ್ಲ ಅವ್ರು. ನಾ ಮನ್ಯಾಗ ಇರ್ತಾನಲ್ಲ, ನನಗೇನು ಅನ್ನೋದಿಲ್ಲ. ಆದ್ರೂ ನಿನ್ ಏನಾಗಿತ್ತ ಏನೋ ಅವ್ರಿಗೆ ಹಂಗ ಮಾಡ್ಬಿಟ್ರವ್ರು. ಏನ್ ಮಾಡುದಿಲ್ಲ ಬಿಡೇವ, ನೀ ಯಾಕಟ್ಟ ಹೆದರಾಕತ್ತಿ ಅವ್ರಿಗೆ? ಹ್ಮ್ ನಾನು ಅದ್ನಂತಾನಿ. ಅಲ್ಲ ಗಿರ್ಜಕ್ಕ, ನಾನು ಮತ್ತ ಇವ್ರ ಅತ್ತಿಗೆ ಆರಾಮಿಲ್ದಾಗದು ಬಂದ ಬಂದನ ಇವ್ರ ಮನಿಗೆ, ನನಗೇನ್ ಅಂದಿಲ್ ಬಿಡು. ಮೊನ್ನೆ ನಾನು ಕುಬ್ಸಕ್ಕರ್ಯಾಕ ಬಂದಿದ್ನಲ್ಲ ಇವ್ರ ಮನಿಗೆ, ಅವಾಗ ಎಷ್ಟೋತನ ನಿಂತು ಮಾತಾಡಿನಿ, ಏನೇನು ಅಂದಿಲ್ಲ ಮುದುಕಿ. ಮಗ ಇವ ಆರಾಮಿಲ್ಲದ ಮುದುಕಿಗೆ ಎಟ್ಟು ಹೆದರಾಕತ್ತಿ ಅಲ್ ಗಿರ್ಜಕ್ಕ ನೀನು, ಹಂಗೇನ್ ಆಗುದಿಲ್ ಬಿಡು.
ಅಯ್ಯಯ್ಯವ ಏನಾಗುದಿಲ್ಲ ಬಿಡಲ್ಲ, ನಿನ್ನೆ ನನ್ನ ಪಾಡು ಆಗ್ಬಾರ್ದೆಲ್ಲ ಆಗಿತ್ತು, ನನಗೆ ಗೊತ್ತದು ಹೊಡಸ್ಕೊಂಡಾಕಿಗೆ.
ಜಯಿ, ಅವು ಎದ್ದಾಳ್ ಬಾರ್ಲಿ ಇಲ್ಲಿ.
ಅಯ್ಯೋ ಯವ್ವ ಜಯಕ್ಕ, ನಿಮ್ಮ ಮತ್ತೆ ಎದ್ದಾಳಂತ. ಯವ್ವ ಹೊಕ್ಕೆ ನೀವು ನಾಯ್ಕ ಬರೋಕ್ಕಿಂತ ಮೊದ್ಲ ಮತ್ತೆ ಹಿತ್ಲಕ್ ಬಂದ್ಲಂದ್ರ ಹಿಡ್ಕೊಂಡು ನಿಂತ್ಲಂದ್ರ ಏನ್ ಮಾಡುದು ಯವ್ವ? ಒಲೆ ಯವ್ವನ, ಎಸ್ಕೇಪ್ ಗಿರ್ಜಕ್ಕ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.